ಹೊಳಲ್ಕೆರೆ ತಾಲೂಕಿನ ಮಲ್ಲಾಡಿಹಳ್ಳಿಯ ಶ್ರೀ ರಾಘವೇಂದ್ರ ಸೇವಾಶ್ರಮದ ಟ್ರಸ್ಟಿಗಳನ್ನು ಕೂಡಲೇ ಸರ್ಕಾರ ವಜಾಗೊಳಿಸಬೇಕು ಹಾಗೂ ಟ್ರಸ್ಟಿಗಳು ನಡೆಸಿರುವ ಅವ್ಯವಹಾರವನ್ನು ಸಮಗ್ರವಾಗಿ ತನಿಖೆ ನಡೆಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹೊಳಲ್ಕೆರೆ ಶಾಸಕ ಎವಿ ಉಮಾಪತಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಅವರು ಹೊಳಲ್ಕೆರೆ ಪಟ್ಟಣದಲ್ಲಿ ಪತ್ರಿಕಾ ಜೊತೆ ಮಾತನಾಡಿ, ಎಸ್ಕೆ ಬಸವರಾಜನ್ ಅವರು ಆಶ್ರಮದ ಕಾನೂನುಬದ್ಧವಾಗಿರುವ ಕಾರ್ಯದರ್ಶಿಯಲ್ಲ. ಮುರುಘಾ ಶರಣರು ಅಧ್ಯಕ್ಷರಾಗಿದ್ದಾಗ ಎಸ್ಕೆ ಬಸವರಾಜನ್ ಅವರನ್ನು ಕಾರ್ಯದರ್ಶಿ ಸ್ಥಾನದಿಂದ ವಜಾಗೊಳಿಸಿದ್ದಾರೆ. ಆದರೂ ಕಾರ್ಯದರ್ಶಿ ಎಂದು ಹೇಳಿಕೊಂಡು ಆಶ್ರಮದ ಹಲವಾರು ಆಸ್ತಿಗಳನ್ನು ಮಾರಾಟ ಮಾಡುವುದು, ಅಡ ಹಾಕುವುದು ಮತ್ತಿತರ ಅವ್ಯವಹಾರಗಳಲ್ಲಿ ತೊಡಗಿ ಆಶ್ರಮದ ಆಸ್ತಿಯನ್ನು ಲೂಟಿ ಹೊಡೆಯಲು ಮುಂದಾಗಿದ್ದಾರೆ. ಹಾಗಾಗಿ ಅವರ ವಿರುದ್ಧ ತಕ್ಷಣವೇ ಕಾನೂನು ಕ್ರಮ ಕೈಗೊಳ್ಳಲು ಸರ್ಕಾರ ಮುಂದಾಗಬೇಕು, ಆಶ್ರಮಕ್ಕೆ ಪ್ರವೇಶಿಸದಂತೆ ತಡೆ ಒಡ್ಡಬೇಕು ಎಂದು ಮಾಜಿ ಶಾಸಕ ಉಮಾಪತಿ ಸೇರಿದಂತೆ ಆಶ್ರಮನ ಉಳಿಸಲು ಹೋರಾಟ ಕೈಗೊಂಡಿರುವ ಸಮಿತಿಯ ಸದಸ್ಯರು ಆಗ್ರಹಿಸಿದ್ದಾರೆ.
ತಾಲೂಕಿಗೆ ಸಂಬಂಧ ಇಲ್ಲದೆ ಇರ್ತಕ್ಕಂಥವರು, ಈ ಆಶ್ರಮಕ್ಕೆ ಸಂಬಂಧ ಇಲ್ಲದೆ ಇರ್ತಕ್ಕಂಥವರು ಬಂದು ಅಧಿಕಾರ ನಡೆಸ್ತಕ್ಕಂಥದ್ದನ್ನು ನಾವು ಯಾರೂ ಸಹಿಸೋದಿಲ್ಲ. ಮತ್ತು ಈಗಾಗಲೇ ಬಸವರಾಜನ್ ಈ ಮುರುಘಾ ಮಠ ನಮ್ಮ ಜಿಲ್ಲೆಯೊಳಗನೆ ರಾಜ್ಯದಲ್ಲೇ ಅತಿ ಪ್ರಸಿದ್ಧಿಯಾದಂಥ ಧಾರ್ಮಿಕ ತಳಹದಿಯ ಮೇಲೆ ಕಟ್ಟಿದಂಥ ಮುರುಘಾ ಮಠವನ್ನು ಹಾಳು ಮಾಡಿ, ಮುರುಘಾ ಶರಣರಿಗೆ ತಪ್ಪು ದಾರಿ ತುಳಿಸಿ, ಅವರನ್ನು ಜೈಲಿಗೆ ಹೋಗಿ ಕಳಿಸಿ, ತಾನೂ ಜೈಲಿಗೆ ಹೋಗಿ ಕಳಂಕಿತನಾಗಿ ಆ ಮುರುಘಾ ಮಠದಿಂದ ಅವನ್ನ ಹೊರಗಾಕಿದ್ರು. ಅವ್ರನ್ನ, ಬಸವರಾಜನ್ನ ಹೊರಗಾಕಿ, ಮತ್ತು ಈ ಆಶ್ರಮದಲ್ಲಿ, ಮಲ್ಲಾಡಿಹಳ್ಳಿ ಸೇವಾ ಆಶ್ರಮದಲ್ಲಿ ಮುರುಘಾ ಶರಣರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅವರನ್ನು ಹೊರಗಾಕಿ ಅವರನ್ನು ಕಳಿಸಿದ ಮೇಲೆ ಈಗ ಅವರು ಅನಾಥನಾಗಿದ್ದಂಥ ಬಸವರಾಜನ್ನು ಈಗ ಏನು ಸಿಗಲಿದ್ದಕ್ಕೆ ಅನಧಿಕೃತವಾಗಿ ಆತನೇ ಬಂದು ನಾನು ಈ ಮಲ್ಲಾಡಿಹಳ್ಳಿ ಆಶ್ರಮದ ಟ್ರಸ್ಟಿನ ಕಾರ್ಯದರ್ಶಿ ಅಂತೇಳಿ ಹೇಳ್ಕೊಂಡು ಈ ಅಧಿಕಾರ ನಡೆಸ್ತಾ ಇರ್ತಕ್ಕಂಥದ್ದನ್ನು ನಾವು ಯಾರೂ ಸಹಿಸೋದಿಲ್ಲ. ಅವರು ನಿಜವಾದ ಟ್ರಸ್ಟಿಯಲ್ಲ, ಎಲ್ಲ ಅನಧಿಕೃತ ಟ್ರಸ್ಟಿಗಳು ಅದರಲ್ಲಿರೋದು. ಮತ್ತು ಅವರು ಈಗೆಲ್ಲ ಈ ಒಂದು ನಮ್ಮ ಮಲ್ಲಾಡಿಹಳ್ಳಿಯ ಯುವಕರು ಒಂದು ಮಲ್ಲಾಡಿಹಳ್ಳಿಯ ರಕ್ಷಣಾ ಆಶ್ರಮ ರಕ್ಷಣಾ ಹೋರಾಟ ಸಮಿತಿ ಅಂತ ಆದಮೇಲೆ ಅವರು ಬಸವರಾಜನ್ನವರು ನಮಗೆಲ್ಲರಿಗೂ ಒಂದು ಮಾತುಕತೆ ಮುಖಾಂತರ ಬಗೆಹರಿಸೋಣ ಅಂತ ಹೇಳಿದರು. ಇನ್ಸ್ಪೆಕ್ಟ್ರನ್ನು ಹೇಳಿದರು, ನಾವು ಒಪ್ಕೊಂಡಿದ್ವಿ, ಆದರೆ ಬರಲಿಲ್ಲ. ನಮ್ದು ಯಾವಾಗ ಹೋರಾಟ ಜಾಸ್ತಿ ಆಯಿತೋ, ಈಗ ಮಾದಾರ ಚೆನ್ನಯ್ಯ ಸ್ವಾಮಿಗಳನ್ನ ಕರ್ಕೊಂಡು ಬಂದು ಅವರನ್ನು ಅಧ್ಯಕ್ಷರು ಅಂತೇಳಿ ಮಾಡ್ಕೊಂಡು ಒಂದು ಆಶ್ರಮದಲ್ಲಿ ಪ್ರವೇಶ ಮಾಡಿದ್ದಾರೆ. ಆದರೆ ನಮಗೆ ಈ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರ ಬಗ್ಗೆ ಅಪಾರವಾದ ಗೌರವ ಇದೆ, ಭಕ್ತಿ ಇದೆ, ಎಲ್ಲ ಇದೆ. ಅವರಿಗೊಂದು ಸಂಸ್ಥಾನ ಇದೆ. ಆದರೆ ಈ ಬಸವರಾಜನ ಮಾತು ಕಟ್ಕೊಂಡು ಅವರು ಈ ಆಶ್ರಮಕ್ಕೆ ಬಂದು ಇನ್ನೂ ಒಳ ಕಾಲಿಟ್ಟಿಲ್ಲ. ಆದರೆ ಇಲ್ಲಿ ಏನು ಅವ್ಯವಹಾರ ನಡೆದಿಲ್ಲ ಅಂತ ಹೇಳ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? ಅದನ್ನು ಗಾದೆ ಹೇಳ್ತಾರಲ್ಲ, ಈಗಾಗಲೇ ಮುರುಘಾಶರಣರನ್ನ ಜೈಲಿಗೆ ಕಳಿಸಿದ್ದಾರೆ. ಈ ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸಿತ್ತು ಅನ್ನಂಗೆ ಈ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರಿಗೂ ಕೂಡ ಮುಂದೆ ಅನಾಹುತ ತಪ್ಪಿದ್ದಲ್ಲ ಬಸವರಾಜನ ಸವಾಸ ಮಾಡಿದರೆ ಅಂತಕ್ಕಂಥದ್ದು. ಆ ಚೆನ್ನಯ್ಯ ಸ್ವಾಮಿ ಕರ್ಕೊಂಬಂದ್ವಿ, ಬೇರೆ ಬೇರೆ ಸ್ವಾಮೀಜಿಯವ್ರನ್ನ ಕರ್ಕೊಂಬಂದು ಅಲ್ಲಿ ಅವರ ಆಶ್ರಮದಲ್ಲಿ ಅವ್ರಿಗೆ ಬರ್ತ್ಡೇ ಮಾಡ್ಬೋದಾಗಿತ್ತು, ಹುಟ್ಟು ಹಬ್ಬವನ್ನು ಆಚರಿಸ್ಬೋದಾಗಿತ್ತು. ಈ ಆಶ್ರಮಕ್ಕೆ ಅನಧಿಕೃತವಾಗಿ ಕರ್ಕೊಂಬಂದು ಇಲ್ಲಿ ಬರ್ತ್ಡೇ ಹುಟ್ಟು ಹಬ್ಬವನ್ನು ಆಚರಿಸ್ತಕ್ಕಂಥದ್ದನ್ನು ಯಾರೂ ಕೂಡ ಸಹಿಸೋದಿಲ್ಲ. ಮತ್ತು ಈಗ ನಾವು ಈ ಹೋರಾಟ ಸಮಿತಿಯವರು ಇವರು ನಮಗೂ ಕೂಡ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಮಾದರು ಇದ್ದಾರೆ, ಲಂಬಾಣಿ ಸ್ವಾಮೀಜಿ ಇದ್ದಾರೆ, ವಾಲ್ಮೀಕಿ ಸ್ವಾಮೀಜಿ ಇದ್ದಾರೆ, ಬೋವಿ ಸ್ವಾಮೀಜಿ ಇದ್ದಾರೆ, ದೇವಾಂಗ ಸ್ವಾಮೀಜಿ ಇದ್ದಾರೆ, ನಮ್ಮ ಕನಕ ಸ್ವಾಮೀಜಿ ಇದ್ದಾರೆ, ಗೊಲ್ಲ ಸ್ವಾಮೀಜಿ ಇದ್ದಾರೆ. ನಾವು ಈ ಎಲ್ಲ ಸ್ವಾಮೀಜಿಗಳನ್ನು ಕರೆಸಿ ನಾವು ಒಂದು ಅದೇ ಆಶ್ರಮದಲ್ಲಿ ಸನ್ಮಾನ ಮಾಡೋದಕ್ಕೆ ನಮ್ಮ ಹೋರಾಟ ಸಮಿತಿ ಮುಂದಾಗುತ್ತೆ. ಇದರಲ್ಲೇನು ಯಾರು ಅನುಮಾನ ಪಡಬೇಕಾಗಿಲ್ಲ. ಆಮೇಲೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರನ್ನ ಕರ್ಕೊಂಬಂದ ತಕ್ಷಣ ನಮ್ಮ ಹೋರಾಟ ನಿಲ್ಲಲ್ಲ, ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಆದರೆ ಅವರಿಗೆ ನಾವು ಗೌರವ ಪೂಜ್ಯ ಭಾವನೆಯನ್ನು ನಾವು ಇಟ್ಕೊಂಡಿದ್ವಿ. ಅವರು ಅನಧಿಕೃತವಾಗಿ ಆಶ್ರಮ ಪ್ರವೇಶ ಮಾಡ್ತಕ್ಕಂಥದ್ದು ಸ್ವಾಮೀಜಿಯವರಿಗೆ, ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರಿಗೆ ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಅವರಿಗೆ ನೈತಿಕತೆ ಇದೆ ಎಂಬುದನ್ನು ನಾವು ಈ ಪತ್ರಿಕೆ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ಅವ್ರ ಜೊತೆಗೆ ಈ ಅಲಿಬಾಬಾ ಮತ್ತು 40 ಮಂದಿ ಕಳ್ಳರು ಅನ್ನಂಗೆ ಈಗ ರಾಘವೇಂದ್ರ ಪಾಟೀಲ್ ಉಪಾಧ್ಯಕ್ಷ ಆಗಿದ್ದಂಥವನು. ಮತ್ತು ಅವತ್ತು ನಾನೇ ಅವ್ರಿಗೆ ರಕ್ಷಣೆ ಕೊಟ್ಟಂಗಾಯ್ತು. ಅವತ್ತು ಯುವಕರು ಅವತ್ತು ಆ ಬಡಗೇರಿಗೆ ಮತ್ತು ಪಾಟೀಲ್ಗೆ ಬಡಗಿ ತಗೊಂಡೇ ಬಡಿತಾಯಿದ್ರು. ನಾನು ಬೇಡಪ್ಪ, ಅದಕ್ಕೆಲ್ಲ ಅವಕಾಶ ಕೊಡಬಾರ್ದು ಅಂತೇಳಿ ಆ ಥರ ನಮಗೆ ಮರಳು ಮಾಡಿ ಮಾತಾಡ್ಬಿಟ್ಟ ರಾಘವೇಂದ್ರ ಪಾಟೀಲ್. ಆ ರಾಘವೇಂದ್ರ ಪಾಟೀಲು ಆಶ್ರಮದಿಂದ ತಿಂದು ಉಂಡು ಬೆಳೆದು ಇವತ್ತು ಆಶ್ರಮಕ್ಕೆ ಮಾಡ್ತಿರ್ತಕ್ಕಂಥ ದ್ರೋಹ ಇವತ್ತು ಯಾರೂ ಸಹಿಸಲ್ಲ. ಅದು ನೈತಿಕತೆ. ಬಂದು ಆಶ್ರಮದಲ್ಲಿ ಸಾರ್ವಜನಿಕರ ಎದುರಿಗೆ ಮಾತಾಡಬೇಕು. ಅವನೆಂದು ಆಡಳಿತಾಧಿಕಾರಿಯಾದ ಅವನು ಪಾಟೀಲ್ ಆ ದಿವಸದಿಂದ ಒಂದು ದಿವಸ ಆಶ್ರಮದ ಬಿಲ್ಡಿಂಗ್ನಲ್ಲಿ ವಾಸ ಇದ್ದಂಥ ಬಾಡಿಗೆ ಕಟ್ಟಿಲ್ಲ. ಸುಮಾರು ವರ್ಷಗಳ ಕಾಲ ಬಾಡಿಗೆ ಕಟ್ಟಿಲ್ಲ. ನೈತಿಕತೆ ಇದೆ. ಆಮೇಲೆ ಇದರಲ್ಲಿ ಮೂರು ಜನ ಈ ತ್ರಿಮೂರ್ತಿಗಳು, ಬಡಗೇರ್, ಪಾಟೀಲ್, ಶಿವರಾಮಯ್ಯ, ಇವರು ಮೂವರು ಸೇರ್ಕೊಂಡು ಏನು ಆಶ್ರಮದ ಸ್ವತ್ತನ್ನು ಹಣವನ್ನು ಒಡೆಯಲಿಕ್ಕೆ ಇದ್ದಾರೆ. ತಿಮ್ಮಯ್ಯ ಅಂತ ಒಬ್ಬ ಟ್ರಸ್ಟಿ ಇದ್ದರು ಮೈಸೂರಲ್ಲಿ. ಅವರು ಹಣವನ್ನು ಆಶ್ರಮದ ಅಕೌಂಟಿಗೆ ಕಟ್ಟರಿ ಅಂತೇಳಿ ಪಾಟೀಲ್, ರಾಘವೇಂದ್ರ ಪಾಟೀಲ್ ಕೊಟ್ಟರೆ ಅಕೌಂಟು ಇಲ್ಲ, ಹಣನೂ ಇಲ್ಲ, ದುಡ್ಡೂ ಜಮಾ ಆಗಿಲ್ಲ. ಈ ರೀತಿಯಾಗಿ ದ್ರೋಹ ಮಾಡ್ತಕ್ಕಂಥ ಈ ಪಾಟೀಲರನ್ನ ಇಟ್ಕೊಂಡು ಬಸವರಾಜನ ಎಲ್ಲ ಒಂದು ಕಳ್ಳರ ಗುಂಪು ಸೇರ್ಕೊಂಡ್ಬಿಟ್ಟಿದೆ. ಅದರಿಂದ ನಮ್ಮ ಹೋರಾಟ ಸಮಿತಿಯವರು ಇದನ್ನು ಭದ್ರವಾಗಿ ಖಂಡಿಸ್ತೇವೆ ಮತ್ತು ಇದಕ್ಕೆ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಆಮೇಲೆ ಈ ಬಸವರಾಜನ್ ಮಾಡಿರ್ತಕ್ಕಂಥ ಅನ್ಯಾಯ, ಆಶ್ರಮದ ಆಸ್ತಿಗಳನ್ನು ಮಾರಾಟ ಮಾಡಲಿಕ್ಕೆ, ಜಮೀನನ್ನು ಮಾರಾಟ ಮಾಡಲಿಕ್ಕೆ ತಹಸೀಲ್ದಾರರಿಗೆ, ಆಮೇಲೆ ಆ ಮಿನಿಸ್ಟರ್ ಆಗಿದ್ದಾರೆ MP Prakash ಅವರನ್ನ ಪರ್ಮಿಷನ್ ಕೇಳಿದ್ದಾರೆ.
ಪ್ರಕಾಶ್ MP. ಕಂದಾಯ ಸಚಿವ.
ಇಲ್ಲೆಲ್ಲ ಇದೆ ಬರೆದಿರೋದು. ಆದರೆ ಅವರು ಮಾರಾಟಕ್ಕೆ ಬರೋದಿಲ್ಲ ಅಂತೇಳಿ ಪ್ರಕಾಶ್ ಅವರು ಹಿಂಬರಹ ಕೊಟ್ಟಿದ್ದಾರೆ, ತಹಸೀಲ್ದಾರರು ಕೂಡ ಹಿಂಬರಹ ಕೊಟ್ಟಿದ್ದಾರೆ ಬಸವರಾಜನ್ನು ಮಾರಾಟ ಮಾಡಲಿಕ್ಕೆ. ಆದರೂ ಕೂಡ ಕಾನೂನಿಗೆ ವಿರುದ್ಧವಾಗಿ ಆಶ್ರಮದ ಆಸ್ತಿಯನ್ನು ನೋಡಿ, ಜಮೀನು ಶುದ್ಧ ಕ್ರಯದ ಕರಾರು ಒಪ್ಪಿಗೆ ಅಂತೇಳಿ ಬರೆದು 3 ಎಕರೆ ಜಮೀನನ್ನು ಆತ ಶುದ್ಧ ಕ್ರಯಕ್ಕೆ ಮಾರಾಟ ಮಾಡಿದ್ದಾನೆ. ಇದು ಎಲ್ಲ ಆಶ್ರಮದ ಆಸ್ತಿ. ಇದೇ ರೀತಿ ಎಲ್ಲ ನಮ್ಮ ಆಶ್ರಮದ ಆಸ್ತಿಗಳನ್ನು ಅಡ ಹಾಕಿ ದುಡ್ಡು ತಗೊಂಡು ಆಶ್ರಮ ಆಳ್ಬಿಟ್ಟು ಹೋಗ್ತಕ್ಕಂಥದ್ದೇ ಅವರ ಹುನ್ನಾರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ 16 ಕೋಟಿ State Bank of Union Bank of ಇಂಡಿಯಾದಲ್ಲಿ ಬೆಂಗಳೂರಲ್ಲಿ ನಮ್ಮ ಆಶ್ರಮದ ಆಸ್ತಿಗಳನ್ನು ಅಡಮಾನ ಇಟ್ಟು 16 ಕೋಟಿ ತಗೊಂಡಿದ್ದಾರೆ. ಮತ್ತು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಇವನ್ನೆಲ್ಲ ಅದಕ್ಕೆ ಆ ಬ್ಯಾಂಕಿಗೆ ಆಧಾರ ಮಾಡಿ, ಇದೇ ರೀತಿ ದಾವಣಗೆರೆಯಲ್ಲಿರ್ತಕ್ಕಂಥ ಒಂದು ಸೈಟನ್ನು ಅದನ್ನು ಆಧಾರ ಮಾಡಿರ್ತಕ್ಕಂಥದ್ದು, ಮೈಸೂರಲ್ಲಿರ್ತಕ್ಕಂಥ ಕಾಲೇಜಿನಲ್ಲಿ ಎಲ್ಲ ಹಣವನ್ನು, ಕೋಟಿ ಕೋಟಿ ಹಣವನ್ನು ಇವರೆಲ್ಲ ಒಡೆಯಲಿಕ್ಕೆ ಇದೊಂದು ದೊಡ್ಡ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಇದೆ. ಆಮೇಲೆ ಬಸವರಾಜನನ್ನು ಟ್ರಸ್ಟಿಂದ ತೆಗೆದಾಕಿರ್ತಕ್ಕಂಥದ್ದು,
2007-8.
ಬಸವರಾಜನನ್ನು ಟ್ರಸ್ಟಿಂದ ತೆಗೆದಾಕಿದ್ದಾರೆ. ಅವನು ಅನಧಿಕೃತವಾಗಿ ಬಂದು ನಾನು ಕಾರ್ಯದರ್ಶಿ ಅಂತೇಳಿ ಇದ್ದಾನೆ. ಇದಕ್ಕೆಲ್ಲ ನಮ್ಮದು ಹೋರಾಟ ನಿಲ್ಲೋದಿಲ್ಲ. ಅದರಿಂದ ಇವತ್ತು ನಾವು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು
10 ಲಕ್ಷ ತಗೊಂಬಂದಿರುತ್ತೆ ದಾಖಲೆ.
ಏನು ತಗೊಂಡು?
10 ಲಕ್ಷ RB Patil.
RB Patil ಅವನು ದೊಡ್ಡ ಕಳ್ಳ. ಅವನು ನೋಡ್ರಿ, ಮೈಸೂರು ಕಾಲೇಜಿಂದ ತಂದಂಥ ಹಣವನ್ನು ಆಶ್ರಮದ ಅಕೌಂಟಿಗೆ ಹಾಕೇ ಇಲ್ಲ.
ಇದು ಆ ಪಾಟೀಲು, ಬಡಗೇರು, ಇವ್ರದ್ದೊಂದು ಕಳ್ಳರ ಗುಂಪು, ಇವರೆಲ್ಲ ಸೇರ್ಕೊಂಡು ಹಣವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು. ಅವತ್ತೇನು ನಾನು ಮೈಸೂರಿಂದ ಬರ್ಬೇಕಾದ್ರೆ ಸ್ವಂತ ಖರ್ಚು ಇಟ್ಕೊಂಡು ಈ ಆಶ್ರಮದ ಅನ್ನ ತಿಂದಿದ್ದೀವಿ, ಅದನ್ನು ಉಳಿಸೋದಕ್ಕೋಸ್ಕರ ನಾವು ಶ್ರಮ ಪಡ್ತಾಯಿದ್ದೀವಿ ಅಂತೇಳಿ ಅವನು ಪಾಟೀಲ್ ಅವತ್ತು ಹೇಳಿದ್ರಿಂದ ನಾನು ನಂಬಿದೆ, ಇರ್ಬೋದೇನೋ ಪಾಪ ತಿಂದರು ಆಶ್ರಮದಿಂದ ಬೆಳೆದವರು ಅಂತೇಳಿ. ಆದರೆ ಅವನು ಕಳ್ಳ ಅಂತ ಆಮೇಲೆ ಗೊತ್ತಾಯಿತು. ಎಲ್ಲ ದಾಖಲೆಗಳನ್ನು ನೋಡಿದ್ವಿ. ಅದರಿಂದ ಅವತ್ತು ಸರಿಯಾಗಿ ಬುದ್ಧಿ ಕಲ್ಸರು ನಮ್ಮ ಮಲ್ಲಾಡಿಹಳ್ಳಿ ಯುವಕರು. ಆದರೆ ನಾನು ಅದನ್ನು ತಡೆದೆ. ಹೀಗಾಗಿ ಅದ್ರ ಜೊತೆ ಇನ್ನೂ ಕೆಲವರೆಲ್ಲ ಇದ್ದಾರೆ. ಈಗ ಈ ಅನಧಿಕೃತ ಟ್ರಸ್ಟ್ನಲ್ಲಿ ಕೆಲವರೆಲ್ಲ ಇದ್ದಾರೆ ಇನ್ನೂ, ಅವ್ರನ್ನೆಲ್ಲ ನಾನು ಹೆಸರು ಹೇಳಲಿಕ್ಕೆ ಹೋಗಲ್ಲ. ಅದರಿಂದ ಈ ಒಂದು ಆಶ್ರಮದಲ್ಲಿ ಏನು ಅವ್ಯವಹಾರ ನಡೀತಾ ಇದೆ, ಅವರ ಉದ್ದೇಶ ಬೇರೆ ಇದೆ. ನಮ್ಮ ಆಶ್ರಮದ ಒಬ್ಬ ತಿರುಕ, ರಾಘವೇಂದ್ರ ಸ್ವಾಮೀಜಿ ತಿರುಕ, ಅವರು ಏನು ಕೇಳ್ತಿರ್ಲಿಲ್ಲ. ಅವರು ಕೇಳ್ತಾ ಇದ್ದದ್ದು ನನಗೆ ದುಡ್ಡು ದುಡ್ಡು ಹಣ. ಯಾಕೆ ಅಂತ ಕೇಳಿದರೆ, ನಾವೇನಾರು ಆಸ್ತಿ ಕೊಟ್ಟು, ನನಗೆ ಮಕ್ಕಳು ಸಾವಿರಾರು ಜನ ಮಕ್ಕಳಿದ್ದಾರೆ, ಆ ಮಕ್ಕಳನ್ನ ಸಾಕ್ಬೇಕು ನಾವು, ನನಗೆ ಹಣ ಬೇಕು ಅನ್ನೋರು. ಅವಾಗ ಅವರೊಂದು ಮಲ್ಲಾಡಿಹಳ್ಳಿ ಸ್ವಾಮಿ ವಯಸ್ಸಿನಲ್ಲಿ ಅವರ ಅಭಿಲಾಷೆ ಏನಿತ್ತು ಅನ್ನೋದಕ್ಕೆ ನಾನೇನೋ ಇದು ಮಾಡ್ತಾರೆ, ಏ ಉಮಾಪತಿ, ನನಗೆ 100 ವರ್ಷಕ್ಕೆ ನೀನೇನು ಕೊಡ್ತೀಯಾ ಅಂತ ಕೇಳಿ. ನಾನೇನೋ ಕಾರ್ಯಕ್ರಮ ಮಾಡ್ತಾರೆ ಬುದ್ಧಿ, ನಾನೊಂದು 2 ಲಕ್ಷ ಕೊಡ್ತೀನಿ ಅಂದೆ. ನಿನ್ನ 2 ಲಕ್ಷ ನನಗೆ ಬೇಕಾಗಿಲ್ಲ, ನನಗೊಂದು BPEd college ತರಬೇಕು ನಮ್ಮ ಆಶ್ರಮಕ್ಕೆ ಅಂತ. ಅಂದರೆ ಅಂಥ ಇಳಿಯ ವಯಸ್ಸಿನಲ್ಲೂ ಕೂಡ ಆಶ್ರಮದ ಅಭಿವೃದ್ಧಿಗೆ, ಇಲ್ಲಿಯ ಸುತ್ತಮುತ್ತಲ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು BPEd ಕಾಲೇಜನ್ನು ನಾನು ಅವತ್ತು ಕಾನೂನನ್ನು, ಸ್ಪೆಷಲ್ ಕಾನೂನನ್ನು ಮಾಡಿ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ BPEd college ತಂದ್ವಿ. ಇವತ್ತು ನೂರಾರು ಮಕ್ಕಳು ಅಲ್ಲಿ ವಿದ್ಯಾವಂತರಾಗಿ ಎಷ್ಟೋ ಜನ ಇವತ್ತು ನೌಕರಿಯಲ್ಲಿದ್ದಾರೆ. ಆ ನಮ್ಮ BPEd ಕಾಲೇಜಿನಲ್ಲಿ ಓದಿದಂಥ ಹುಡುಗರು. ಇದು ನಮ್ಮ ಆಶ್ರಮನ ಉಳಿಸ್ಲಿಕ್ಕೆ ನಮ್ಮೆಲ್ಲರ ಹೋರಾಟ ನಿರಂತರವಾಗಿರುತ್ತೆ. ಅದರಿಂದ ಈಗೇನಿದೆ ಇನ್ನೂ ಬೇಕಾದಷ್ಟಿದೆ ದಾಖಲೆಗಳು ಅವರು ಮಾಡಿರ್ತಕ್ಕಂಥದ್ದು ಅವ್ಯವಹಾರ. ಒಂದು ಸಮಿತಿ ನೇಮಕ ಮಾಡಿ ಅವ್ರಿಗೆ ಈಗ ರೀಜನಲ್ ಕಮಿಷನರ್, ಪ್ರಾದೇಶಿಕ ಆಯುಕ್ತರನ್ನ ಇದಕ್ಕೆ ಮಾಡಿದೆ, ಸರ್ಕಾರ ಮಾಡಿದೆ.
ಪ್ರಾದೇಶಿಕ ಆಯುಕ್ತ.
ಈಗ ಏನು ನಮ್ಮ ನಿರಂತರ ಹೋರಾಟ ಮಾಡಿದರು ಹೆಣ್ಣುಮಕ್ಕಳು ಅವರೆಲ್ಲ, ಈಗ ಪ್ರಾದೇಶಿಕ ಸಮಿತಿಯ ಇದು ಕಮಿಷನರು ಅಧ್ಯಕ್ಷರಾಗಿ ಇಲ್ಲಿ DC ಅವರು, ತಹಸೀಲ್ದಾರರು, AC ಅವರು ಕೂಡ ಈಗಾಗಲೇ ತನಿಖೆಗೆ ಬಂದು ಹೋಗಿದ್ದಾರೆ.
ಪ್ರಾದೇಶಿಕ
ಇವತ್ತೀಗ ಕೇಳಿದ್ದಾರೆ, ನಿಮ್ಮ ಹತ್ರ ಏನು ದಾಖಲೆ ಇದೆ ಕೊಡ್ರಿ ಅಂತೇಳಿ DC ಅವರು. ಅದು ಇವರೆಲ್ಲ ಈ ಒಂದು ವರದಿಯನ್ನು ಕಳಿಸಿದ ಮೇಲೆ ರೀಜನಲ್ ಕಮಿಷನರು ಇಲ್ಲಿಗೆ ಬರ್ತಾರೆ.
ಅದರಿಂದ ನಮ್ಮ ಹೋರಾಟ ಏನು, ನಮ್ಮ ಆಶ್ರಮ ಉಳಿಬೇಕು, ಇವರೆಲ್ಲರೂ ಹೋಗಬೇಕು, ನಮ್ಮ ತಾಲೂಕಿನ ಜನರೇ ಆ ಆಶ್ರಮದ ಆಡಳಿತವನ್ನು ನಡೆಸಬೇಕು. ಬಸವರಾಜನ್ ಯಾರು, ಏನು ಶ್ರಮ ಇದೆ, ಅವರೇನು ಆಶ್ರಮ ಕಟ್ಟಿದ್ರೆ, ಆಶ್ರಮಕ್ಕೆ ಏನಾದರೂ ಕಿಂಚತ್ತೆ. ಈಗಾಗಲೇ ಮುರುಘಾಮಠ ಮುಳುಗಿ ಹೋಗಿದೆ, ಮತ್ತು ಈ ಆಶ್ರಮನ ಅಡ ಇಡೋದಕ್ಕೆ ತಯಾರಿ ಆಗ್ತಾಯಿದೆ. ಇದು ಆಗಬಾರ್ದು. ಮಾತುಕತೆಗೆ ಇದು ಪೊಲೀಸ್ನವರು ಮಧ್ಯಸ್ಥಿಕೆ ವಹಿಸಿ ಮಾತುಕತೆ ಬರ್ತಾರಂತೆ ಬಸವರಾಜನವರು, ಬರಲಿ ಕುತ್ಕೊಂಡು ಮಾತಾಡೋಣ ಅಂದರು. ನಮ್ಮನ್ನು ಒಬ್ಬರನ್ನೇ ಅಲ್ಲಿ ಕರೆದ್ರು, ಇಲ್ಲ ಬರಲ್ಲ, ನಮಗೆ ಮಲ್ಲಾಡಿಹಳ್ಳಿಯಲ್ಲಿ ಸರ್ವಜನ ಜನರ ಮಧ್ಯದಲ್ಲೇ ಆಗಬೇಕು ಅಂಥೇಳಿ ನಾವು ಅವರಿಗೆ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಹೇಳಿದ್ವಿ. ಅಲ್ಲಿಗೆ ನಿಂತೋಯ್ತು, ಅಲ್ಲಿ ಮುಂದಕ್ಕೆ ಬರಲಿಲ್ಲ.
ಮುಂದೆ
ಮುಂದೆ ಏನಿಲ್ಲ, ನಮ್ಮದು ಹೋರಾಟ ನಿರಂತರವಾಗಿರುತ್ತೆ. ಮತ್ತು ಇವ್ರನ್ನ ಈ ಟ್ರಸ್ಟ್ಗಳು ಅಂತ ಏನು ಹೇಳ್ಕೊಂತ ಇದ್ದಾರಲ್ಲ, ಅನಧಿಕೃತ ಟ್ರಸ್ಟ್ಗಳನ್ನು ಹೊರಗೆ ಹಾಕಿ ಒಂದು ನಾವು ಈ ಆಶ್ರಮದ ಒಂದು ಹೊಸ ಟ್ರಸ್ಟನ್ನು ಮಾಡಬೇಕು ಎಂಬುದೇ ನಮ್ಮ ಉದ್ದೇಶ.
ಅಧಿಕೃತ ಟ್ರಸ್ಟ್.
ಹಿಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ. ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಮತ್ತು ಅವ್ರೇನಾದರೂ ಹಿಂಗೆ ಎದುರಿ ಬಿಡ್ತಾರೆ ಬಿಡ್ತಾರೆ ಅಂತೇಳಿ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರನ್ನ ಕರ್ಕೊಂಬಂದಿದ್ದಾರೆ. ನಮಗೆ ಅಪಾರವಾದ ಗೌರವ ಇದೆ, ಪೂಜ್ಯ ಭಾವನೆ ಇದೆ ಸ್ವಾಮೀಜಿಯವರ ಬಗ್ಗೆ. ಅವರಿಗೆ ತಮ್ಮದೇ ಆದಂಥ ಒಂದು ಸಂಸ್ಥೆ ಇದೆ. ಅವರು ಇವ್ರ ಮಾತು ಕಟ್ಕೊಂಡು ಇಲ್ಲಿ ಬಂದರೆ ನಮ್ಮ ಹೋರಾಟ ಮಾತ್ರ ನಿಲ್ಲಲ್ಲ. ಯಾರೇ ಬರಲಿ, ಎಲ್ಲರ ವಿರುದ್ಧನೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಇದು ನಮ್ಮ ಉದ್ದೇಶ.
ಸರಿ.